ವೀಕ್ಷಕರೇ, ಚೈತ್ರಯಾನ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ನೀವು ಇದೇ ಮೊದಲು ನನ್ನ ಚಾನೆಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಒಂದು ಅದ್ಭುತ ಕತೆ ಕೇಳಿ. ಅದೊಂದು ಸುಂದರ ವಸಂತ ಋತುವಿನ ದಿನ. ಪ್ರಕೃತಿ ಎಲ್ಲೆಡೆ ಚೆಲುವಿನಿಂದ ತುಂಬಿತ್ತು. ಜಮದಗ್ನಿಯ ಸತಿ ರೇಣುಕೆ ಎಂಬಾಕೆ ಆ ದಿನ ಜಮದಗ್ನಿಗೆ ಅಗ್ನಿಹೋತ್ರದ ಕಾರ್ಯಕ್ಕಾಗಿ ಗಂಗಾಜಲವನ್ನು ತರಬೇಕಾಗಿತ್ತು. ಕೊಡವನ್ನು ಎತ್ತಿಕೊಂಡು ನದಿ ತಟಕ್ಕೆ ಹೋಗುತ್ತಾಳೆ. ಮೃದು ಗಂಭೀರ ನಿನಾದದಿಂದ ಗಂಗಾ ನದಿ ಪ್ರವಹಿಸುತ್ತಿರುತ್ತದೆ. ಅಲ್ಲಿಗೆ ಚಿತ್ರರಥನೆಂಬ ಗಂಧರ್ವ ತನ್ನ ಸಖಿಯರೊಡಗೂಡಿ ಜಲಕ್ರೀಡೆಗೆಂದು ಬಂದಿರ್ತಾನೆ. ಅವರೆಲ್ಲರೂ ನದಿಯಲ್ಲಿ ಜಲಕ್ರೀಡೆಯಾಡ್ತಾ ಇರುತ್ತಾರೆ. ರೇಣುಕೆಯ ಗಮನ ಅವರತ್ತ ಹರಿಯುತ್ತದೆ. ಅವರ ಆಟವನ್ನು ನೋಡುತ್ತಾ ಆಕೆ ಮೈಮರೆಯುತ್ತಾಳೆ. ಇದ್ದಕ್ಕಿದ್ದಂತೆ ಆಕೆಗೆ ತನ್ನ ಕರ್ತವ್ಯ ನೆನಪಾಗುತ್ತದೆ. ಅತ್ತ ಆಶ್ರಮದಲ್ಲಿ ಪತಿದೇವ ಯಜ್ಞ ಕಾರ್ಯಕ್ಕಾಗಿ ಗಂಗಾಜಲಕ್ಕೆ ಕಾದು ಕುಳಿತಿದ್ದಾನೆ. ಇನ್ನು ತಡ ಮಾಡಬಾರ್ದು ಎಂದುಕೊಳ್ಳುತ್ತಾ ಲಘು ಬಗೆಯಿಂದ ಕೊಡದಲ್ಲಿ ನೀರು ತುಂಬಿಸಿ ಕಂಕುಳಲ್ಲಿ ಇಟ್ಟುಕೊಂಡು ವೇಗವಾಗಿ ಸಾಕ್ತಾಳೆ. ಪತಿಯ ಮುಂದೆ ಗಂಗಾಜಲ ತುಂಬಿದ ಕೊಡವನ್ನ ತಂದಿರಿಸುತ್ತಾಳೆ. ಜಮದಗ್ನಿ ದಿವ್ಯ ಜ್ಞಾನವುಳ್ಳ ಋಷಿ. ಆತನಿಗೆ ರೇಣುಕೆಯ ವಿಳಂಬದ ಕಾರಣ ತಿಳಿಯುತ್ತದೆ. ಚಿತ್ರರಥ ಮತ್ತವನ ಸಂಗಡಿಗರತ್ತ ಆಕೆಯ ಗಮನ ಹರಿದ ವಿಷಯ ತಿಳಿದು ಕೋಪಗೊಳ್ಳುತ್ತಾನೆ. ಆಕೆಯ ಪತಿವ್ರತ ಧರ್ಮಕ್ಕೆ ಚ್ಯುತಿಯಾಯಿತೆಂದು ಭಾವಿಸುತ್ತಾನೆ. ಈ ಪಾಪಿಯನ್ನು ಕೊಂದು ಬಿಡಿ ಎಂದು ತನ್ನ ಮಕ್ಕಳನ್ನ ಕೂಗಿ ಕರೆದು ಹೇಳುತ್ತಾನೆ. ಅಪ್ಪನ ಮಾತು ಕೇಳಿ ಮಕ್ಕಳು ಬೆಚ್ಚಿ ಬೀಳುತ್ತಾರೆ. ಅವರಿಗೆ ತಮ್ಮ ಕಿವಿಗಳನ್ನೇ ನಂಬಲಾಗುವುದಿಲ್ಲ. ಯಾರಾದರೂ ತಮ್ಮ ಹಡೆದ ತಾಯಿಯನ್ನೇ ಕೈಯಾರೆ ಕೊಲ್ಲಲು ಸಾಧ್ಯವೇ ಹೇಳಿ? ದಿಗ್ಮೂಢರಾಗಿ ಅವರು ನಿಂತಲ್ಲೇ ನಿಲ್ಲುತ್ತಾರೆ. ಜಮದಗ್ನಿಗೆ ಸಿಟ್ಟು ತಡೆಯಲಾಗಲಿಲ್ಲ. ತನ್ನ ಮಕ್ಕಳೇ ತನ್ನ ಅಪ್ಪಣೆಯನ್ನ ಮೀರುತ್ತಿದ್ದಾರೆ ಎಂದೆನಿಸುತ್ತದೆ. ಅದೇ ಹೊತ್ತಿಗೆ ಆಶ್ರಮದಿಂದ ಹೊರಗೆ ಹೋಗಿದ್ದ ಪರಶುರಾಮ ಹಿಂದಿರುಗಿ ಬರ್ತಾನೆ. ಮತ್ತೆ ಋಷಿ ಆರ್ಪಡಿಸಿ ಆಜ್ಞೆ ಮಾಡುತ್ತಾನೆ, ಮಗನೇ, ಈ ನಿನ್ನ ತಾಯಿಯನ್ನ ತಮ್ಮಂದಿರನ್ನ ಸಾಯಿಸಿಬಿಡು. ತಂದೆಯ ಮಾತಿಗೆ ಮಗನು ಹಿಂದು ಮುಂದು ನೋಡುವುದಿಲ್ಲ. ಪಿತೃವಾಕ್ಯ ಪಾಲನೆಗೆ ಆತನು ಸಿದ್ಧನಾಗ್ತಾನೆ. ಕೊಡಲಿ ಎತ್ತಿ ಮೊದಲು ತಾಯಿಯ ರುಂಡವನ್ನು ಕಡಿದು ಆಮೇಲೆ ತಮ್ಮಂದಿರನ್ನ ಸಾಯಿಸಿ ತಂದೆಯ ಮುಂದೆ ತಲೆಬಾಗಿ ನಿಲ್ಲುತ್ತಾನೆ. ಆಗ ಜಮದಗ್ನಿಯ ಕೋಪ ಆರಿ ಹೋಗುತ್ತದೆ. ಮಗನೇ, ನಿನ್ನ ಪಿತೃಭಕ್ತಿಗೆ ನಾನು ಮೆಚ್ಚುತ್ತೇನೆ, ಬೇಕಾದ ವರವನ್ನು ಬೇಡು ಎನ್ನುತ್ತಾನೆ ಜಮದಗ್ನಿ. ತಂದೆಯೇ, ನಿನ್ನ ತೃಪ್ತಿಯೇ ನನಗೆ ಮಹಾಪ್ರಸಾದ. ನನಗೆ ವರವನ್ನು ಕೊಡುವಿಯಾದರೆ ಇಗೋ, ಸತ್ತು ಬಿದ್ದಿರುವ ತಾಯಿ ತಮ್ಮಂದಿರನ್ನ ಮರಳಿ ಜೀವಿಸುವಂತೆ ಅನುಗ್ರಹಿಸು ಎನ್ನುತ್ತಾನೆ ಪರಶುರಾಮ. ಹಾಗೆಯೇ ಆಗಲಿ ಎನ್ನುತ್ತಾನೆ ಜಮದಗ್ನಿ. ಎಲ್ಲರೂ ಸಚೇತನರಾಗುತ್ತಾರೆ. ಎಲ್ಲರೂ ಜಮದಗ್ನಿಗೆ ಸಾಷ್ಟಾಂಗವೆರಗುತ್ತಾರೆ. ಯಜ್ಞ ಕಾರ್ಯ ಮುಂದುವರಿಯುತ್ತದೆ. ತಂದೆಯ ವರದಿಂದಲೇ ಪರಶುರಾಮ ತಾಯಿಯನ್ನು ತಮ್ಮಂದಿರನ್ನ ಬದುಕಿಸಿಕೊಳ್ಳುತ್ತಾನೆ. ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಇನ್ನಷ್ಟು ಕತೆಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.